ಬೇರೆನಾ ಎಂದುಕೊಂಡಳು. ಕೇಳಬೇಕು, ಆದರೆ ಪಾಪ ಅಲ್ವಾ, ಕೆಲಸ ಮಾಡೋರು ಕೂಡ ಅವ್ರದ್ದು ಲೈಫ್ ಇರುತ್ತೆ, ನಾವು ಪಾಪ ಅಲ್ವಾ ಎಂದು ಸಿರಿ ಮುದ್ದಾಗಿ ಚಾಡಿ ಹೇಳಲು, ಪಾಪ ಏನಿಲ್ಲ ಮಮ್ಮ, ಸಂಬಳ ಕೊಡ್ತಾರಲ್ಲ ಎಂದು ನಕ್ಕನು ಚೋಟು. ತನ್ನ ಬಿ ಎಂ ಆದರೆ ಅವನ ಫುಲ್ ಸಪೋರ್ಟ್ ಬಿ ಎಂಗೇನೆ. ಅದೇ ಮತ್ತೆ ಬಿಟ್ಟಿ ಕೆಲಸ ಕೊಡೋಕೆ ಅದನ್ನು ಧರ್ಮಶಾಲೆನ ಹೆಸರು ರಮಣಕಾಂತ್, ಅದು ಪ್ರೈವೇಟ್ ಕಂಪನಿ ಎಂದು ವಿರಾಜ್ ಹೇಳಲು ಸಿರಿ ಮಂಕಾಗಿ, ನನಗೂ ಒಬ್ಳು ಮಗಳಿರ್ಬೇಕಿತ್ತು, ಇವ್ರಿಗೆ ಮಂಗಳಾರತಿ ಮಾಡ್ತಾ ಇದ್ದೆ ಎಂದ್ಕೊಂಡಾಗ ಮೊಮ್ಮ ಮುಖ ನೋಡಿ ಪಾಪ ಅಂದ್ಕೊಂಡು, ಬಿ ಎಂ ಮೊಮ್ಮಗೆ ಅವರ ಬಾಸ್ ಜಾಸ್ತಿನೇ ಕೆಲಸ ಕೊಡ್ತಿದ್ದಾರೆ, ಮೊಮ್ಮ ನನ್ನ ಜೊತೆಗೆ ಟೈಮ್ ಕೊಡೋಕೆ ಆಗ್ತಿಲ್ಲ ಗೊತ್ತಾ, ನನಗೆ ಒಂದೊಂದು ಸತಿ ಪಪ್ಪ ಇದ್ದಿದ್ರೆ ಮೊಮ್ಮ ಫ್ರೀಯಾಗಿರ್ತಿದ್ರು ಅನ್ಸುತ್ತೆ ಎಂದು ಭಾವುಕನಾದ ಚೋಟು ಮಾತು ಕೇಳ್ತಾ ಸಿರಿ ಕಣ್ಣು ತುಂಬಿತು. ವಿರಾಜ್ ಮನಸ್ಸು ಹಿಂಡಿತು. ಚೋಟ ರಾವಣ್ಗೆ ಅಪ್ಪ ಅಮ್ಮ ಇಬ್ಬರೂ ಮುಖ್ಯವೇ. ತಕ್ಷಣ ಸಿರಿ ಕಡೆ ನೋಡಿ.